ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, dharmasthala soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಪ್ರತಿಭಟನೆ ಎಲ್ಲವೂ ಕೂಡ ತೀವ್ರಗೊಳ್ತಾ ಇದೆ, ಮರು ತನಿಖೆಗಾಗಿ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಈ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊನೆಯ ಕ್ಷಣದಲ್ಲಿ ನಡೆದಂಥ ಘಟನೆ ಏನು ಅಂದ್ರೆ, soujanya ಯಾವ ರೀತಿಯಾಗಿ ದಿಢೀರಂತ ನಾಪತ್ತೆ ಆಗಿದ್ದು, ಅದಾದ ಬಳಿಕ ಅಲ್ಲಿ ನಡೆದಂಥ ಘಟನೆ ಏನು, ಸಂಪೂರ್ಣ ವಿಡಿಯೋ ಸಹಿತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಒಂದಷ್ಟು ಸಂಗತಿಯನ್ನ ನಾನು ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಘಟನಾ ಸ್ಥಳದ ವಿಡಿಯೋವನ್ನ ನೀವು ಒಂದಷ್ಟು ಜನ ಗಮನಿಸಿರಬಹುದು, ಇನ್ನೊಂದಷ್ಟು ಜನ ನೋಡದೆಯೂ ಇರಬಹುದು. ಇನ್ನು ಕೊನೆಯ ಕ್ಷಣದಲ್ಲಿ ಏನಾಯಿತು ಅನ್ನೋದರ ಸ್ಪಷ್ಟ ಚಿತ್ರಣ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಇರಬಹುದು, ಇನ್ನೊಂದಷ್ಟು ಮಂದಿಗೆ ಆ ಸ್ಪಷ್ಟ ಚಿತ್ರಣ ಇಲ್ಲದೆಯೂ ಕೂಡ ಇರಬಹುದು. ಯಾಕಂದ್ರೆ ಇತ್ತೀಚೆಗೆ ದಾರಿ ತಪ್ಪಿಸುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಥವಾ ದಿಕ್ಕು ತಪ್ಪಿಸುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಕ್ಲಿಯರ್ ಪಿಕ್ಚರ್ ಸಿಗದೆ ಇರಬಹುದು ಕೊನೆಯ ಕ್ಷಣದಲ್ಲಿ ಏನಾಯಿತು ಅಂತ. ನಾನು ಸ್ಪಾಟ್ಗೆ ಹೋದಂಥ ಕಾರಣಕ್ಕಾಗಿ ಒಂದಷ್ಟು ಸ್ಪಷ್ಟತೆ ಇದೆ ಘಟನೆಗೆ ಸಂಬಂಧಪಟ್ಟ ಹಾಗೆ, ಆ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಜೊತೆಗೆ ಕೊನೆಯ ಕ್ಷಣದಲ್ಲಿ ಹಾಗಾಯ್ತು ಹೀಗಾಯ್ತು ಅಂತ ನಾವು ಏನು ಬೇಕಾದರೂ ಬಾಯಿಗೆ ಬಂದ ಹಾಗೆ ಮಾತಾಡಬಹುದು, ಆದರೆ ಜಜ್ಮೆಂಟ್ ಕಾಪಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಇದೆ. ಕೊನೆಯ ಕ್ಷಣದಲ್ಲಿ ಏನಾಯಿತು, ಯಾವ ರೀತಿಯಾಗಿ ನಾಪತ್ತೆಯಾಗಿದ್ದು, ಕೊನೆಯದಾಗಿ ಸೌಜನ್ಯನ ಯಾರ್ಯಾರು ನೋಡಿದ್ರು, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಇದೆ. ಒಂದು ವಿಚಾರ. ಮತ್ತೊಂದು, ಈ ಸಂತೋಷ್ ರಾವ್ನನ್ನ ಹಿಡಿದುಕೊಟ್ಟಂತ ಐದಾರು ಮಂದಿ, ಅಂದ್ರೆ ಮುಂಚೂಣಿಯಲ್ಲಿ ಐದಾರು ಮಂದಿ ಇದ್ರು. ಅದಾದ ಬಳಿಕ ಅಲ್ಲಿ ಜನ ಗುಂಪು ಕೊಡ್ತಾರೆ, ಸಂತೋಷ್ ರಾವ್ಗೆ ಹೊಡೆಯೋದಕ್ಕೂ ಕೂಡ ಶುರು ಮಾಡ್ಕೊಳ್ತಾರೆ. ಆ ಮುಂಚೂಣಿಯಲ್ಲಿ ಇದ್ದಂತ ಐದಾರು ಮಂದಿಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ, ಅಂದ್ರೆ ಪ್ರಾಣ ಕಳ್ಕೊಂಡಿದ್ದಾರೆ. ಆ ಕತೆ ಏನು, ಆ ವಿವರವನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಈ soujanya ವಿಚಾರಕ್ಕೆ ಬರೋಣ. ಅಂದ್ರೆ ಘಟನಾ ಸ್ಥಳದ ವಿವರಣೆಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆ ವಿಡಿಯೋ ಸಹಿತವಾಗಿ ಏನೇನಾಯ್ತು ಅಂತ. soujanya ಮೂಲತಃ dharmasthala ದ ಪಾಂಗಳದ ನಿವಾಸಿ, ಬೆಳ್ತಂಗಡಿ ತಾಲೂಕು dharmasthala ದೇವಸ್ಥಾನ ಇದೆಯಲ್ಲ, ಕ್ಷೇತ್ರ ಇದೆಯಲ್ಲ, ಅದರಿಂದ ಸ್ವಲ್ಪ ಮುಂದೆ ಹೋದ್ರೆ ಪಾಂಗಳ ಎನ್ನುವಂತ ಒಂದು ಚಿಕ್ಕ ಊರು ಸಿಗುತ್ತೆ. ಆ ಪಾಂಗಳದ ನಿವಾಸಿ soujanya. Second P U C ಓದ್ತಾ ಇದ್ದಂಥ ಹುಡುಗಿ, S D M college Ujire, Dharmasthala ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಕಾಲೇಜ್ ಅದು, ಎಸ್ ಡಿ ಎಂ ಕಾಲೇಜ್ ಉಜಿರೆಯಲ್ಲಿ ಇದ್ದಂಥ ಕಾಲೇಜ್ ಅದು. ಹದಿನೇಳು ವರ್ಷ ಸೌಜನ್ಯಗೆ. soujanya ಪ್ರತಿದಿನ ಈ ನೇತ್ರಾವತಿ ಸ್ನಾನಘಟ್ಟದ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಓಡಾಡದಂಥವ್ರಿಗೆ ಗೊತ್ತಿರುತ್ತೆ, ಆ ಬಸ್ ಸ್ಟ್ಯಾಂಡ್ನಿಂದ ಸೀದಾ ಉಜಿರೆ ಹತ್ರ ಹೋಗಿ ಇಳಿತಾ ಇದ್ದಂಥ ಹುಡುಗಿ. ಅಲ್ಲಿಂದ ಬಹಳ ದೂರ ಏನಾಗೋದಿಲ್ಲ ಕಾಲೇಜ್ಗೆ, ಒಂದಷ್ಟು ಹೊತ್ತುಗಳ ಪ್ರಯಾಣ ಅಷ್ಟೇ. ಪ್ರತಿದಿನ ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಮನೆ ಸೇರ್ತಾ ಇದ್ದಂಥ ಹುಡುಗಿ. ಅದರ ಹೊರತಾಗಿ ಬೇರೆ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡಿರ್ಲಿಲ್ಲ. ತುಂಬಾನೇ ಸೈಲೆಂಟ್ ಆಗಿದ್ದಂತಹ, ಜೊತೆಗೆ ಓದಿನಲ್ಲಿ ಚುರುಕಿದ್ದ ಚುರುಕಾಗಿದ್ದಂಥ ಹುಡುಗಿ. ಯಾರು ಬೇಕಾದರೂ soujanya ಬಗ್ಗೆ ಇದೇ ಮಾತನ್ನ ಹೇಳ್ತಾರೆ, ಕ್ಲಾಸ್ಮೇಟ್ಸ್ ಇಂದ ಹಿಡಿದು ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಅಷ್ಟು ಒಳ್ಳೆ ಹುಡುಗಿ ಅಂತ ಪ್ರತಿಯೊಬ್ಬರು ಕೂಡ ಗುಣಗಾನ ಮಾಡ್ತಾರೆ soujanya ಬಗ್ಗೆ. ಇನ್ನು ಅವತ್ತಿನ ದಿನ ಏನಾಗಿತ್ತು ಅಂತ ಹೇಳ್ತೀನಿ. ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡು ಅವತ್ತೇ soujanya ನಾಪತ್ತೆ ಆಗಿತ್ತು. ಬೆಳಗ್ಗೆ ಮುಂಚೆ ಎಂಟು ಗಂಟೆಗೆ soujanya ಕಾಲೇಜಿಗೆ ಹೊರಡ್ತಾಳೆ. ಆದರೆ ಅವತ್ತು ಊಟದ ಬಾಕ್ಸನ್ನು ತೆಗೆದುಕೊಂಡು ಹೋಗೋದಿಲ್ಲ. ಮಧ್ಯಾಹ್ನ ಪ್ರತಿದಿನ ಲಂಚ್ ಬಾಕ್ಸನ್ನು ತೆಗೆದುಕೊಂಡು ಹೋಗ್ತಾ ಇದ್ಲು, ಅವತ್ತು ತೆಗೆದುಕೊಂಡು ಹೋಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವತ್ತು ಹೊಸ ಅಕ್ಕಿ ಅನ್ನದ ಊಟದ ಕಾರ್ಯಕ್ರಮ ಇರುತ್ತೆ. ಈ ಕರಾವಳಿ ಮತ್ತು ಮಲೆನಾಡು ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಈ ಹೊಸ ಅಕ್ಕಿಯನ್ನು ಬಳಸುವಂತ ಸಂದರ್ಭದಲ್ಲಿ ಒಂದು ವಿಶೇಷವಾಗಿ ಹಬ್ಬ ಮಾಡ್ತಾರೆ. ಯಾಕಂದ್ರೆ ಅನ್ನಕ್ಕೆ ಕೊಡುವಂತ ಗೌರವ ಅಂತ. ಅಲ್ಲಿವರೆಗೂ ಕೂಡ ಹಳೆ ಅಕ್ಕಿಯನ್ನೇ ಬಳಸ್ತಾ ಇರ್ತಾರೆ. ಹೊಸ ಅಕ್ಕಿಯನ್ನು ಯಾವಾಗ ಬಳಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಅವಾಗೊಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ತಾರೆ.
ಅವತ್ತು ಅವ್ರ ಮನೇಲಿ ಅದೇ ಕಾರ್ಯಕ್ರಮ ಇರುತ್ತೆ. ಹೀಗಾಗಿ ಮನೇಲಿ ಹೇಳೋಗಿರ್ತಾಳೆ soujanya, ನಾನು ಮಧ್ಯಾಹ್ನ ಎರಡು ಗಂಟೆಗೆ ಮನೆಗೆ ಬಂದ್ಬಿಡ್ತೇನೆ, ಹೊಸ ಅಕ್ಕಿ ಊಟ ಮಾಡ್ತೀನಿ, ಹೀಗಾಗಿ ಬೆಳಗ್ಗೆ ಟಿಫನ್ ಕೂಡ ಮಾಡೋದಿಲ್ಲ ಅಂತ. ಅವತ್ತು ಉಪವಾಸ soujanya ಕಾಲೇಜಿಗೆ ಹೊರಡ್ತಾಳೆ. ಯಾಕೆ ಉಪವಾಸ ಅನ್ನೋದನ್ನ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅನ್ನೋದು ನಿಮ್ಮ ಮುಂದಿನ ಹಂತದಲ್ಲಿ ಅರ್ಥ ಆಗುತ್ತೆ. ಉಪವಾಸ ಅವತ್ತು soujanya ಕಾಲೇಜಿಗೆ ಹೊರಡ್ತಾಳೆ, ಯಾವುದೇ ಲಂಚ್ ಬಾಕ್ಸ್ ಅನ್ನು ಕೂಡ ತೆಗೆದುಕೊಂಡು ಹೋಗಿರೋದಿಲ್ಲ. ಅವತ್ತೇನಾಗುತ್ತೆ, soujanya ಪಾಪ ಊಟ ಕೂಡ ಮಾಡಿರಲಿಲ್ಲ. ಆದರೆ ಅವತ್ತು ಸ್ಪೆಷಲ್ ಕ್ಲಾಸ್ ಇರುತ್ತೆ ಮಧ್ಯಾಹ್ನ ಮೂರುವರೆವರೆಗೂ ಕೂಡ, ಹೆಚ್ಚು ಕಡಿಮೆ ಒಂದು ಮೂರು ಮುಕ್ಕಾಲ್ವರೆಗೂ ಕೂಡ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಹೀಗಾಗಿ ಆಕೆಯ ಫ್ರೆಂಡ್ ಅಥವಾ ಕ್ಲಾಸ್ಮೇಟ್ ಆಕೆಗೆ ಆಫರ್ ಮಾಡ್ತಾಳೆ, ನೀನು ಊಟ ಮಾಡು, ಬೆಳಿಗ್ಗೆ ಕೂಡ ಟಿಫನ್ ಮಾಡಿಲ್ಲ ಅಂತ. ಆದರೆ soujanya ಹೇಳ್ತಾಳೆ, ಇಲ್ಲ ನಾನು ಊಟ ಮಾಡೋದಿಲ್ಲ, ಮನೆಗೆ ಹೋಗಿ ಊಟ ಮಾಡ್ತೀನಿ, ಹೊಸ ಅಕ್ಕಿ ಅನ್ನೋದ ಊಟ ಇದೆ ಅಂತ. ಅಂದ್ರೆ ಬೆಳಗ್ಗೆಯೂ ಟಿಫನ್ ಮಾಡಿಲ್ಲ, ಮಧ್ಯಾಹ್ನವೂ ಕೂಡ soujanya ಉಪವಾಸ ಇರ್ತಾಳೆ. soujanya ಕ್ಲಾಸ್ಮೇಟ್ ಈ ವಿಚಾರವನ್ನ ಸ್ಪಷ್ಟವಾಗಿ ಹೇಳಿದ್ದಾಳೆ, ಅದನ್ನು ಕೂಡ ಜಜ್ಮೆಂಟ್ ಕಾಪಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಜಾಹ್ನವಿ ಎನ್ನುವಂಥ ಫ್ರೆಂಡ್ ಬಹಳ ಸ್ಪಷ್ಟವಾಗಿ ಈ ವಿಚಾರವನ್ನ ಹೇಳಿದ್ದಾರೆ. ಅಂದ್ರೆ soujanya ಅವತ್ತಿನ ದಿನ ಊಟ ಮಾಡಿಲ್ಲ. ಓಕೆ, ಮಧ್ಯಾಹ್ನ ಎರಡು ಗಂಟೆಗೆ ಮನೆಗೆ ಬರಬೇಕಾಗಿತ್ತು, ಆದರೆ ಸಂಜೆ ನಾಲ್ಕು ಗಂಟೆ ಆದರೂ ಕೂಡ soujanya ಮನೆಗೆ ಬರಲಿಲ್ಲ, ಯಾಕಂದ್ರೆ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಅದಾದ ಬಳಿಕ ಆಕೆ ಉಜಿರೆ ಕಾಲೇಜಿಂದ ಹೊರಟು ಸ್ಪೆಷಲ್ ಕ್ಲಾಸ್ ಮುಗಿತಾ ಇದ್ದ ಹಾಗೆ ಸೀದಾ ನಾಲ್ಕು ಗಂಟೆ ಸುಮಾರಿಗೆ ನೇತ್ರಾವತಿ ಸ್ನಾನಘಟ್ಟದ ಬಳಿ ಆಕೆ ಬರ್ತಾಳೆ, soujanya ಬರ್ತಾಳೆ. ಸೌಜನ್ಯಳನ್ನ ಕೊನೆಯ ಕ್ಷಣದಲ್ಲಿ ಆ ಬೆಳ್ತಂಗಡಿ ತಾಲೂಕಿನ ನೇತ್ರಾವತಿ ಸ್ನಾನಘಟ್ಟ ಇದೆಯಲ್ಲ, ಧರ್ಮಸ್ಥಳದಿಂದ ಸ್ವಲ್ಪ ಮುಂದೆ, ಆ ನೇತ್ರಾವತಿ ಸ್ನಾನಘಟ್ಟದ ಮುಂದೆ ಒಂದಷ್ಟು ಅಂಗಡಿಯನ್ನ ಇಟ್ಕೊಂಡಿದ್ರು ಶಾಪ್ ಕೀಪರ್ಸ್ಗಳು. ಅವರೆಲ್ಲರೂ ಕೂಡ ಸೌಜನ್ಯಳನ್ನ ನೋಡಿದ್ದಾರೆ. ಜೊತೆಗೆ soujanya ಕ್ಲಾಸ್ಮೇಟ್ಸ್ ಕೂಡ ನೋಡಿದ್ದಾರೆ soujanya ಅಲ್ಲಿ ಬಸ್ಸನ್ನ ಇಳಿಯೋದನ್ನ. ಅಲ್ಲಿದ್ದಂಥ ಅಂಗಡಿ ಇಟ್ಕೊಂಡವರು ಕೂಡ soujanya ಬಹಳ ಸ್ಪಷ್ಟವಾಗಿ ನೋಡಿದ್ದಾರೆ, ಆಕೆ ಬಸ್ ಇಳಿದು ಮನೆ ಕಡೆಗೆ ನಡ್ಕೊಂಡು ಹೋಗೋದನ್ನ. ಜೊತೆಗೆ ಕೊನೆಯ ಕ್ಷಣದಲ್ಲಿ soujanya ಮಾವ, soujanya ಅತ್ತೆ ಅವರೆಲ್ಲರೂ ಕೂಡ ನೋಡಿದ್ದಾರೆ. ಅವರು ಕೂಡ ಆ ಕಡೆಯಿಂದ ಬರ್ತಿರ್ತಾರೆ, ಸೌಜನ್ಯಕ್ಕೆ ವಿಶ್ ಮಾಡ್ತಾರೆ. soujanya ಅಲ್ಲಿಂದ ಪಾಸ್ ಆಗ್ತಾಳೆ. ಕೊನೆಯ ಕ್ಷಣದಲ್ಲಿ ಇವರೆಲ್ಲರೂ ಕೂಡ ಸೌಜನ್ಯನ ನೋಡಿದ್ದು. ಆಕೆ ತನ್ನ ಊರಾಗಿರುವಂಥ ಪಾಂಗಳದ ಕಡೆಗೆ ಹೋಗ್ತಾ ಇರ್ತಾಳೆ. ಪಾಂಗಳ ನೇತ್ರಾವತಿ ಸ್ನಾನಘಟ್ಟದಿಂದ ಹೆಚ್ಚು ಕಡಿಮೆ ಒಂದು ನಡ್ಕೊಂಡು ಹೋದ್ರೆ ಒಂದು ಇಪ್ಪತ್ತು ನಿಮಿಷ ಬೇಕಾಗಬಹುದು. ಇನ್ನು ಯಾವುದಾದ್ರೂ ವೆಹಿಕಲ್ ಹೋದ್ರೆ ಒಂದು ಹತ್ತು ನಿಮಿಷ ಟೈಮ್ ಸಾಕು. ನಡ್ಕೊಂಡು ಹೋದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಟೈಮ್ ಬೇಕಾಗುತ್ತೆ. ಕಾರಣ ಯಾವುದೇ ಒಳ ರೂಟ್ ಇಲ್ಲ, ಅಥವಾ ಕಾಲು ದಾರಿ ಅಂತ ಏನು ಕರಿತೀವಿ ಆ ಕಾಲು ದಾರಿ ಯಾವುದೂ ಕೂಡ ಇಲ್ಲ. ರಾಜಮಾರ್ಗ ಅಥವಾ ಹೈವೇ ಅಂತ ಏನು ಕರಿತೀವಿ ಆ ಹೈವೇಲೇ ಹೋಗಬೇಕು. ನೇತ್ರಾವತಿ ಸ್ನಾನಘಟ್ಟದಿಂದ ಒಂದಷ್ಟು ದೂರ ಹೋದ್ರೆ ಸೀದಾ ನಾವು dharmasthala ಕ್ಷೇತ್ರಕ್ಕೆ ಹೋಗ್ತೀವಿ. ಮಧ್ಯದಲ್ಲಿ ಒಂದು ರೈಟ್ ತೆಗೆದುಕೊಂಡ್ರೆ soujanya ಮನೆ ಪಾಂಗಳ ಅಂತ. dharmasthala ದೇವಸ್ಥಾನದಿಂದ ಬಹಳ ದೂರ ಏನಿಲ್ಲ, ಬಹಳ ಹತ್ರದಲ್ಲಿ ಇರುವಂತಹ ಊರದು. ಆ ಕಡೆಗೆ soujanya ನಡ್ಕೊಂಡು ಹೋಗ್ತಾ ಇರ್ತಾಳೆ. ಹೆಚ್ಚು ಕಡಿಮೆ ಒಂದು ನಾಲ್ಕು ಹತ್ತರ ಸುಮಾರಿಗೆ ಈ ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ, ಆ ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ಇರುವಂತಹ ವಾಚ್ಮನ್ ಜನಾರ್ದನ್ ಅಂತ ಹೇಳಿ ಅವರು ಸೌಜನ್ಯಳನ್ನ ನೋಡಿರ್ತಾರೆ. ಅವ್ರು ಪ್ರತಿದಿನ ನೋಡ್ತಾ ಇರ್ತಾರೆ ಅವಳನ್ನ ಆಕೆ ನೋಡ್ಕೊಂಡು ಹೋಗೋದು. ಅವತ್ತು ಕೂಡ ನೋಡಿರ್ತಾರೆ. ಅವರಿಗೆ ಅವತ್ತೇನು ಬಹಳ ವಿಶೇಷ ಅನ್ಸೋದಿಲ್ಲ, ಏನೂ ಇಲ್ಲ. ಪ್ರತಿದಿನ ಆಕೆ ಕಡೆಗೆ ಹೇಗೆ ನೋಡ್ತಿದ್ರು ಹಾಗೆ ನೋಡಿದ್ರು, ಯಾರೊಬ್ರು ಹೋಗ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಅವತ್ತು ನೋಡ್ತಾರೆ. ಆಕೆ ಛತ್ರಿಯನ್ನ ಹಿಡ್ಕೊಂಡು ಮನೆ ಕಡೆಗೆ ಅವಸರ ಅವಸರವಾಗಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಯಾಕಂದ್ರೆ ಹೊಸ ಅಕ್ಕಿ ಅನ್ನ ಊಟ ಇರುತ್ತೆ ಅಂತ, ಅಥವಾ ಹಬ್ಬ ಅನ್ನುವಂಥ ಖುಷಿಯಲ್ಲಿ ಅದೇ ಉತ್ಸಾಹದಲ್ಲಿ ಆಕೆ ಹೋಗ್ತಾ ಇರ್ತಾಳೆ.
ಒಂದು ನಾಲ್ಕು ಹತ್ತು ಅಥವಾ ನಾಲ್ಕು ಹದಿನೈದರ ಸುಮಾರಿಗೆ ಟೈಮ್ ಆಗಿರುತ್ತೆ. ವಾಚ್ಮನ್ ಕೊನೆಯದಾಗಿ ನೋಡಿರೋದು. ಅದಾದ ಬಳಿಕ ಸೌಜನ್ಯಳನ್ನ ಯಾರೂ ಕೂಡ ನೋಡಿಲ್ಲ. ಅಲ್ಲಿಂದ ಯಾರು ಎಳ್ಕೊಂಡು ಹೋದ್ರು, ಏನಾಯಿತು, ಯಾವ ವಿವರವೂ ಕೂಡ ಯಾರಿಗೂ ಸಿಕ್ಕಿಲ್ಲ. ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ಸಿ ಸಿ ಕ್ಯಾಮ್ರಾ ಇದೆ ಅಂತ ಜಜ್ಮೆಂಟ್ ಕಾಪಿಯಲ್ಲಿದೆ. ಆದರೆ ಸಿ ಸಿ ಕ್ಯಾಮ್ರಾ ಇರಲಿಲ್ಲ ಅಂತ ಒಂದಷ್ಟು ಜನ ವಾದಿಸ್ತಾ ಇದ್ದಾರೆ. ಹೀಗಾಗಿ ಆ ಸಿ ಸಿ ಕ್ಯಾಮ್ರಾ ಇದ್ದಿದ್ದೇ ಆಗಿದ್ದಲ್ಲಿ ಅದನ್ನು ತೆಗೆದುಕೊಂಡಿದ್ರೆ ಒಂದು ಹಂತಕ್ಕೆ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇತ್ತೇನೋ, ಬಟ್ ಅದನ್ನು ತೆಗೆದುಕೊಂಡಿಲ್ಲ ಪೊಲೀಸರು. ಹೀಗಾಗಿ ಇಲ್ಲಿಯವರೆಗೂ ಕೂಡ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇಲ್ಲ. ಏನಾಗಿರಬಹುದು? santhosh rao ಅವರೇ ಎಳ್ಕೊಂಡು ಹೋದ್ರಾ, ಅಥವಾ ನಾಲ್ಕೈದು ಜನ ಇನ್ಯಾರಾದ್ರೂ ಎಳ್ಕೊಂಡು ಹೋದ್ರಾ, ಅಥವಾ ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಬೇರೆ ಕಡೆಗೆ ಏನಾದರೂ ಕರ್ಕೊಂಡು ಹೋದ್ರಾ? ಅದು ಯಾವುದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಿಯರ್ ಪಿಕ್ಚರ್ ಇಲ್ಲ. ಇಷ್ಟ ಆಯ್ತಾ? ಇಷ್ಟಾದ ನಂತರ ಸಂಜೆ ಆರು ಗಂಟೆ ಏಳು ಗಂಟೆ ಆದರೂ ಕೂಡ ಮಗಳು ಮನೆಗೆ ಬಂದಿಲ್ಲ. ಸಹಜವಾಗಿ ಪೋಷಕರಿಗೆ ಆತಂಕ ಆಗುತ್ತೆ. ಅವರೆಲ್ಲರೂ ಕೂಡ ತಮ್ಮ ಕುಟುಂಬಸ್ಥರಿಗೆ ಎಲ್ರಿಗೂ ಕೂಡ ಇನ್ಫಾರ್ಮ್ ಮಾಡ್ತಾರೆ, ಅವ್ರ ಮಾವನಿಗೆ ಇನ್ಫಾರ್ಮ್ ಮಾಡ್ತಾರೆ. ಇಲ್ಲ, ನಾನು ನೋಡಿದ್ದೆ ನಾಲ್ಕು ಗಂಟೆ ಸುಮಾರಿಗೆ ಆಕೆ ಬಸ್ ಇಳಿದು ಮನೆ ಕಡೆಗೆ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ಜೊತೆಗೆ ಊರಿನಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗುತ್ತೆ, ಹೇಗೋ ಒಬ್ಬ ಹುಡುಗಿ ಮಿಸ್ ಆಗ್ಬಿಟ್ಟಿದ್ದಾಳೆ ಅಂತ ಎಲ್ರಿಗೂ ಕೂಡ ಸಹಜವಾಗಿ ಆತಂಕ ಶುರುವಾಗ್ಬಿಡುತ್ತೆ. ಆರಂಭದಲ್ಲಿ ಎಲ್ಲರೂ ಏನ್ ಅಂದ್ಕೊಂಡ್ರು ಅಂದ್ರೆ, ಏನಾದರೂ ಕಳ್ಳ ಸಾಗಾಣಿಕೆ ಆಗಿರಬಹುದಾ ಅಂತ. ಅಂದ್ರೆ ಆವಾಗೆಲ್ಲ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಎತ್ಕೊಂಡು ಹೋಗೋದು ಅಥವಾ ಬೇರೆ ದೇಶಕ್ಕೆ ಪಾರ್ಸಲ್ ಮಾಡೋದು ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಾಗಿ ಆ ಆತಂಕದಲ್ಲಿ ಎಲ್ಲರೂ ಕೂಡ ಏನ್ ಮಾಡ್ತಾರೆ, soujanya ನೇತ್ರಾವತಿ ಸ್ನಾನಘಟ್ಟದಲ್ಲಿ ಇಳಿತಾಳಲ್ಲ, ಅಲ್ಲಿಂದ ಸೀದಾ ಮನೆ ಹೋಗುವ ಆ ರಸ್ತೆವರೆಗೂ ಕೂಡ ಎಲ್ಲ ಕಡೆಗಳಲ್ಲೂ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಕೆಯ ದೇಹ ಸಿಕ್ಕಂತ ಆ ಪ್ರದೇಶ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ರಾತ್ರಿ ಪೂರ್ತಿ ಹೆಚ್ಚು ಕಡಿಮೆ ಒಂದು ಐನೂರಿಂದ ಆರ್ನೂರು ಜನ ಹುಡುಕ್ತಾರೆ. ಆದ್ರೆ soujanya ದೇಹ ಮಾತ್ರ ಸಿಗೋದಿಲ್ಲ. ಇನ್ನೊಂದು ಕಡೆಯಿಂದ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಅವತ್ತು ರಾತ್ರಿಯೇ ದಾಖಲಾಗತ್ತೆ. ಇದು ಅವತ್ತು ನಡೆದಂತ ಘಟನೆ. ಅದಾದ ಬಳಿಕ ಮಾರನೇ ದಿನ ಏನಾಗುತ್ತೆ, ಹತ್ತನೇ ತಾರೀಕು ಅವತ್ತು ಕೂಡ ಬೆಳಗ್ಗೆ ಮುಂಚೆ ಬಂದು ಎಲ್ಲರೂ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಸಿಗೋದಿಲ್ಲ. ಒಂದು ಹನ್ನೊಂದು ಹನ್ನೊಂದುವರೆ ಸುಮಾರಿಗೆ ಒಂದು ಜಾಗದಲ್ಲಿ, ನಾನೀಗ ತೋರಿಸ್ತಿರುವಂಥ ಆ ಜಾಗದಲ್ಲಿ soujanya ದೇಹ ಕಾಣಿಸುತ್ತೆ. soujanya ವನ್ನ ಹುಡುಕ್ತಾ ಇದ್ದಂಥ ಆ ಗುಂಪಿನಲ್ಲಿ ಇದ್ದಂಥ ಒಬ್ರು ಗಮನಿಸ್ತಾರೆ. ಗಮನಿಸಿ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ಬಿಡುತ್ತೆ, soujanya ದೇಹ ಸಿಕ್ಕಿದೆ ಅಂತ. ಅವರ ರಿಲೇಟಿವ್ ಒಬ್ರು ಬರ್ತಾರೆ, ಇದು soujanya ಅಂತ ಹೌದು ಅಂತ ಹೇಳಿ ಅವರು ಕೂಡ ಕನ್ಫರ್ಮ್ ಮಾಡ್ತಾರೆ. ಆ ದೇಹ ಸಿಕ್ಕಂತ ಪರಿಯನ್ನು ನೋಡಿ ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳ್ತಾರೆ. soujanya ಕೈಯನ್ನ ಶಾಲುವಿನಿಂದ ಮರಕ್ಕೆ ಕಟ್ಟಿ ಹಾಕಲಾಗಿತ್ತು. ಆಕೆಯ ದೇಹವನ್ನ ಸಂಪೂರ್ಣವಾಗಿ ಛಿದ್ರ ಛಿದ್ರ ಮಾಡಲಾಗಿತ್ತು. ಆಕೆಯ ಮರ್ಮಾಂಗದೊಳಗಡೆ ಹೆಚ್ಚು ಕಡಿಮೆ ಎರಡು ಇಂಚು ಮಣ್ಣನ್ನು ತುರುಕಲಾಗಿತ್ತು. ಜೊತೆಗೆ ಕುತ್ತಿಗೆಯಲ್ಲಿ ಒಂದು I D card tag ಇದೆಯಲ್ಲ, ಅದು ಜೋತು ಬಿದ್ದಿತ್ತು. ಅಂದ್ರೆ ಅದನ್ನ ಹಿಡಿದು ಕುತ್ತಿಗೆಯನ್ನು ಹಿಚ್ಕಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಎಲ್ರಿಗೂ ಬಹಳ ಕ್ಲಿ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಸೌಜನ್ಯಗಳನ್ನ ಯಾರೋ ಬಳಸಿ ಇಂತಹ ಪರಿಸ್ಥಿತಿಗೆ ತಂದಿದ್ದಾರೆ ಅಂತ. ಆದ್ರೆ ಎಲ್ರಿಗೂ ಆ ಕ್ಷಣಕ್ಕೆ ಆಶ್ಚರ್ಯ ಆದಂಥ ವಿಚಾರ ಅಂದ್ರೆ, ನಿನ್ನೆ ಇದೇ ಸ್ಪಾಟ್ನಲ್ಲಿ ಅಷ್ಟೊಂದು ಜನ ಹುಡುಕಿದ್ದೇವೆ, ನಿನ್ನೆ ದೇಹ ಸಿಕ್ಕಿಲ್ಲ, ಈಗ ದಿಢೀರ್ ದೇಹ ಸಿಕ್ಕಿದ್ದು ಹೇಗೆ ಅನ್ನೋದು ಎಲ್ರಿಗೂ ಇದ್ದಂಥ ಪ್ರಶ್ನೆ. ಜೊತೆಗೆ ಎಲ್ರಿಗೂ ಆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಬೇರೆ ಕಡೆ ಕರ್ಕೊಂಡು ಹೋಗಿ ಏನಾದರೂ ಮಾಡಿ ಇಲ್ಲಿ ದೇಹವನ್ನು ತಂದಾಕಿರಬಹುದಾ ಅಥವಾ ಇನ್ನೇನಾಗಿರಬಹುದು ಅಂತ. ಇನ್ನು ಸ್ಥಳದ ವಿವರಣೆಯನ್ನು ನೋಡ್ತಾ ಹೋಗೋದಾದ್ರೆ, ಈ ರಾಜಮಾರ್ಗ ಹೈವೇ ಅಂತ ಏನು ಕರಿತೀವಿ, ಹೈವೇಯಿಂದ ಬಹಳ ದೂರ ಏನಿಲ್ಲ soujanya ದೇಹ ಸಿಕ್ಕ ಜಾಗ.
ಈಗ ನಾವು ನೋಡಿದಾಗ ಅಲ್ಲಿ ಜಾಸ್ತಿ ಏನು ಗಿಡ ಅಂಥದ್ದೇನು ಕೂಡ ಇರಲಿಲ್ಲ. ಈಗ ನೋಡುವಾಗ ಆ ಜಾಗ ಬಹಳ ಸ್ಪಷ್ಟವಾಗಿ ರಸ್ತೆಯಿಂದ ಕಾಣುತ್ತೆ. ಎರಡ್ ಸಾವಿರದ ಹನ್ನೆರಡರ ಸಂದರ್ಭದಲ್ಲಿ ಗೊತ್ತಿಲ್ಲ ಆ ಜಾಗ ರಸ್ತೆ ಕಾಣ್ತೈತೆ ಅನ್ನೋ ಗೊತ್ತಿಲ್ಲ. ಈಗಂತೂ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆ ಕಾಣ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ರಸ್ತೆಯಿಂದ ಬಹಳ ದೂರ ಅಂತೂ ಇಲ್ಲ. ಜೊತೆಗೆ ರಸ್ತೆಯಿಂದ ಆ ಜಾಗಕ್ಕೆ ಹೋಗಬೇಕು ಅಂದ್ರೆ ಒಂದು ತೋಡು, ಹಳ್ಳ ಅಂತ ಕರಿತೀವಿ. ಆ ಹಳ್ಳವನ್ನ ದಾಟಿ ಹೋಗ್ಬೇಕಾಗತ್ತೆ. ಹಳ್ಳದಲ್ಲಿ ಆಗ ಬಹಳ ಮಳೆ ಬಂದಂತ ಕಾರಣಕ್ಕಾಗಿ ಭಾರಿ ನೀರು ಹರಿತಾ ಇತ್ತು. ಅವತ್ತಿನ ದಿನ ವಿಪರೀತವಾದಂಥ ಮಳೆಯಂತೆ. ಆಗ ಜನರಿಗೆ ಒಂದಷ್ಟು ಪ್ರಶ್ನೆ ಉದ್ಭವ ಆಗೋದಕ್ಕೆ ಶುರುವಾಯಿತು. ಯಾರು ಹಾಗಾದ್ರೆ ಈ ರಸ್ತೆಯಿಂದ ಸೌಜನ್ಯಗಳನ್ನ ಎಳ್ಕೊಂಡು ಆ ಹಳ್ಳವನ್ನ ದಾಟಿ ಆ ಕಡೆ ಕರ್ಕೊಂಡು ಹೋದ್ರು? ಒಬ್ಬ ಈ ಕೃತ್ಯವನ್ನ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಒಬ್ಬನಿಗಿಂತ ಹೆಚ್ಚು ಜನ ಇರಬಹುದು ಎನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಇದು ಅಲ್ಲಿ ಆದಂಥ ವಿಚಾರ. ಜೊತೆಗೆ ಆನಂತರ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂಥದ್ದೆಲ್ಲವೂ ಕೂಡ ಬರುತ್ತೆ, ಅಥವಾ ಅಂತ ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ನಾನು ಯಾಕೆ ಆಗ್ಲಿಂದ ಉಪವಾಸ ಉಪವಾಸ ಅಂತ ಹೇಳ್ತಾ ಇದ್ದೆ ಅಂದ್ರೆ, soujanya ದೇಹದ ಒಳಗಡೆ ಆರು ಗಂಟೆ ಸುಮಾರಿಗೆ ಆಹಾರ ಸೇವಿಸಿದಂಥ ವಿಚಾರ ಗೊತ್ತಾಗತ್ತೆ. ಅಂದ್ರೆ ಆಕೆಯ ದೇಹದ ಒಳಗಡೆ ಆಹಾರ ಇರುತ್ತೆ, ಅದು ಕೂಡ ಸಂಜೆ ಆರು ಗಂಟೆಯ ಸುಮಾರಿಗೆ ಸೇವಿಸಿದ್ದು ಅನ್ನೋದು ಗೊತ್ತಾಗುತ್ತೆ. ಬಟ್ ಡಾಕ್ಟರ್ ಮಿಸ್ಟೇಕ್, ಆಹಾರ ಏನು ಎತ್ತ ಅಂತ ಅವ್ರು ಪತ್ತೆ ಹಚ್ಚುವಂಥ ಕೆಲಸವನ್ನ ಮಾಡಿಲ್ಲ, ಅದನ್ನು ಪ್ರಿಸರ್ವ್ ಮಾಡುವಂಥ ಕೆಲಸವನ್ನ ಮಾಡಿಲ್ಲ. ದೊಡ್ಡ ಫೇಲ್ಯೂರ್ ಬಿಡಿ. ಅದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಚಾರ ಆಗುತ್ತೆ. ಹಿಂದಿನ ವಿಡಿಯೋದಲ್ಲಿ ಅದರ ಕಂಪ್ಲೀಟ್ ಡೀಟೇಲ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋವನ್ನು ಹಾಕ್ತೀನಿ, ಎಲ್ಲೆಲ್ಲಿ ಎಡವಟ್ಟಾಗಿದೆ ಏನು ಎತ್ತ ಅಂತೇಳಿ. ಈ ರೀತಿಯಾಗಿ ಆಗತ್ತೆ. ಈಗ ಎಲ್ಲರಲ್ಲೂ ಮತ್ತೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ಹಾಗಾದ್ರೆ ಸಂಜೆ ಆರು ಗಂಟೆಗೆ ಫುಡ್ ಕೊಟ್ಟವ್ರು ಯಾರು? ಅಂದ್ರೆ ಬೇರೆ ಸ್ಪಾಟ್ನಲ್ಲಿ ಏನಾದರೂ ಇಂಥ ಕೃತ್ಯವನ್ನು ನಡೆಸಿ ಇಲ್ಲಿ ದೇಹವನ್ನು ತಂದು ಹಾಕ್ಬಿಟ್ರಾ ಅಂತ ಇಂತಹ ಎಲ್ಲ ಪ್ರಶ್ನೆಯೂ ಕೂಡ ಇರುತ್ತೆ. ಇದು ಸೌಜನ್ಯಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ, ಅವತ್ತಿನ ದಿನ ಏನಾಯ್ತು ಅಂತ ಘಟನಾ ಸ್ಥಳದ ವಿವರ. ಇನ್ನು ಮಾರನೇ ದಿನ ಏನಾಗುತ್ತೆ ಅಂದ್ರೆ, ಹತ್ತನೇ ತಾರೀಕು ದೇಹ ಸಿಗುತ್ತೆ. ಹನ್ನೊಂದನೇ ತಾರೀಕು ಸಂಜೆ ಸುಮಾರಿಗೆ, ಅಂದ್ರೆ ಸ್ವಲ್ಪ ಕತ್ಲ ಕತ್ಲ ಆಗುವಂಥ ಟೈಮಿಗೆ santhosh rao bahubali betta ಮೇಲೆ ಕುತ್ಕೊಂಡಿರ್ತಾರೆ. ಕುರುಚಲು ಗಡ್ಡ, ಅಂದ್ರೆ ಸ್ವಲ್ಪ ಜಾಸ್ತಿಯ ಗಡ್ಡ, ತಲೆ ತುಂಬ ಕೂದಲು. ನೋಡ್ತಾ ಇದ್ದಾಗ ಎಲ್ರಿಗೂ ಈ ವ್ಯಕ್ತಿ ವಿಚಿತ್ರವಾಗಿ ಕಾಣ್ತಿದ್ದಾನಲ್ಲ ಅಂತ ಅನಿಸುವ ರೀತಿಯಲ್ಲಿ ಇರ್ತಾರೆ. santhosh rao ಇದ್ದಂಥ ಸಂದರ್ಭದಲ್ಲಿ ಒಂದು ನಾಲ್ಕೈದು ಜನ ಹೋಗ್ತಾರೆ. ಪ್ರಮುಖವಾಗಿ ಯಾರಪ್ಪ ಅಂದ್ರೆ ಈ ಗೋಪಾಲ್ ಕೃಷ್ಣಗೌಡ, ರವಿ ಪೂಜಾರಿ, ಶಿವಪ್ಪ ಮಲೆಕುಡಿ ಎನ್ನುವಂಥ ವ್ಯಕ್ತಿ, ಜೊತೆಗೆ ಈ ಮಲ್ಲಿಕ್ ಜೈನ್ ಎನ್ನುವಂಥ ವ್ಯಕ್ತಿ, ಆಶಿಕ್ ಜೈನ್ ಎನ್ನುವಂಥ ವ್ಯಕ್ತಿ, ಇವರೊಂದು ಐದಾರು ಜನ ಹೋಗಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗಲ್ಲಿ ಏನೋ ಎಡವಟ್ಟಾಗಿದೆಯಂತೆ. ಆಗ ಸಂತೋಷ್ ರಾವ್ನ ಹಿಡಿದು ಆ ಗುಂಪಿ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅಲ್ಲಿದ್ದಂಥ ಜನ ಎಲ್ಲರೂ ಕೂಡ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ, ಈತನೇ soujanya ಪ್ರಾಣ ತೆಗೆದಂಥ ವ್ಯಕ್ತಿ ಅಂತ. ಅಲ್ಲಿ ಸಂತೋಷ್ ರಾವ್ನ ಯಾಕೆ ಹಿಡಿದ್ರು, ಏನ್ ಕ್ವಶನ್ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂಥ ವಿವರ ಎಲ್ಲೂ ಕೂಡ ಇಲ್ಲ. ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿರುವಂಥ ಸಿ ಸಿ ಕ್ಯಾಮ್ರಾನೇನಾದರೂ ವಶಕ್ಕೆ ತೆಗೆದುಕೊಂಡಿದ್ರೆ ಫುಟೇಜಸ್ ಅನ್ನ, ಆಗ ಇನ್ನೊಂದು ಹಂತಕ್ಕೆ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇತ್ತು. ಆದ್ರೆ ಅದನ್ನು ಕೂಡ ತೆಗೆದುಕೊಂಡಿಲ್ಲ, ಅಲ್ಲೂ ಕೂಡ ಒಂದಷ್ಟು ಎಡವಟ್ಟಾಗಿದೆ. ಈ ರೀತಿಯಾಗಿ ಸಂತೋಷ್ ರಾವ್ರನ್ನ ಹಿಡಿದು ಪೊಲೀಸರು ಕೊಡುವಂತ ಕೆಲಸವನ್ನ ಮಾಡಲಾಯಿತು. ಅದಾದ ಬಳಿಕ ಒಂದಷ್ಟು ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಯಿತು, ನಿಮಗೆ ಗೊತ್ತಿರುವಂತ ವಿಚಾರ. ಆದ್ರೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಅವತ್ತು ಸಂತೋಷ್ ರಾವ್ನ ಹಿಡಿದುಕೊಟ್ಟ ಪ್ರಮುಖರು ಅಂದ್ರೆ ಆ ಕ್ಷೇತ್ರದ ಸುತ್ತಮುತ್ತ ಲಾಡ್ಜ್ಗಳೆಲ್ಲವೂ ಕೂಡ ಇದ್ದಾವಲ್ಲ, ಅಲ್ಲಿ ರೂಮ್ ಬಾಯ್ಗಳಾಗಿ ಕೆಲಸವನ್ನ ಮಾಡ್ತಿದ್ದಂತ ಗೋಪಾಲಕೃಷ್ಣಗೌಡ ಅನಾರೋಗ್ಯ ಸಮಸ್ಯೆಯಿಂದ ಪ್ರಾಣವನ್ನು ಕಳ್ಕೊಂಡ್ರೆ, ರವಿ ಪೂಜಾರಿ ಇದ್ದಕ್ಕಿದ್ದ ಹಾಗೆ ತಮ್ಮ ಪ್ರಾಣವನ್ನ ತಾವೇ ತೆಗೆದುಕೊಂಡು ಬಿಡ್ತಾರೆ. ಹೀಗಾಗಿ ಅವರಿಬ್ಬರು ಪ್ರಾಣ ಹೋದಂತ ವಿಚಾರವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಇದು ಘಟನೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಬೇರೆ ಬೇರೆ ಡೀಟೇಲ್ಸ್ ಅನ್ನ ಹಿಂದಿನ ಸಾಕಷ್ಟು ವಿಡಿಯೋಗಳು ಕೊಟ್ಟಿದ್ದೇನೆ, ಆದರೆ ಈ ಡೀಟೇಲ್ಸ್ ಅನ್ನ ಕೊಟ್ಟಿರಲಿಲ್ಲ. ಆ ಕಾರಣಕ್ಕಾಗಿ ಈ ವಿವರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಂದು ವೇಳೆ ನಿಮಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.